ತ್ರಿವಿಕ್ರಮ ಮಂಜು ಮನೇನ ನಾ ನಮ್ಮ ಅಪ್ಪಂದು ಅನ್ನೋ ಮಟ್ಟಕ್ಕೆ ಇಟ್ಕೊಂಡ್ಬಿಟ್ಟವ್ರೆ. ಅವ್ನ್ ಚಿನ್ನ ಅಂದಾಗ ಗುಣ ಇಕ್ತವನೆ ಅಂತ ಮಂಜ ಸ್ವಲ್ಪ ಹೋಗಲೇ ಬರಲೆ ಅಂತಾನೆ ಆ ದರ್ಶನ. ಸೊ ಅದಕ್ಕೆ ನಾನು ಏ ಹೋಗಲೇ ಅಂತಂದೆ. ಬೇಸಿಕಲಿ ಅದು ದರ್ಶನ ರೆಪ್ಲಿಕಾ ಮಾಡೇ ಮಾಡಿದ್ದಾನೆ ಅದನ್ನ.
ಆ ಪದ ನಂಗೆ ತುಂಬಾ ಇಷ್ಟ ಆಯ್ತು. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನ್ ಅಜ್ಜಿನ ಬಿಡೆ.
ನಮ್ಮ ಚೈತ್ರ ಕುಂದಾಪುರ ಅಂತೂ ಹೆಚ್ಚು ಕಮ್ಮಿ ಕನ್ಫೆಸ್ ಮಾಡ್ಕೊಂತಾಳೆ ಆಚೆ ಕರ್ಕೊಂಡು ಕಳ್ಸಿ ಕಳ್ಸಿ ಅಂತ. ಅವ್ನ್ ತಗಡು ಸುರೇಶ ಅಂತೂ ಅವನು ರೆಡಿ ಆಗೋನು ಆಚೆ ಬರಕ್ಕೆ. ನಮ್ಮ ಅಂತವ್ರನ್ನ ಷಡ್ಯಂತ್ರ ಮಾಡಿ ಆಚೆ ಕಳಿಸ್ತಾನೆ ಅಂತಂದ್ರೆ ಅವ್ನು ಗೋಲ್ಡ್ ಸುರೇಶ ಆಗಿರ್ಬೇಕು. ನಾನು ಮಾತ್ರ ಬದುಕಬೇಕು, ಬೇರೆಯವ್ರು ಹಾಳಾಗೋಗ್ಬೇಕು ಅಂತಂದ್ರೆ ಖಂಡಿತವಾಗಿ ಅವ್ನು ಗೋಲ್ಡ್ ಅಲ್ಲ ಸರ್, ಅವ್ನು ರೋಲ್ಡ್ ಗೋಲ್ಡ್ ಅಥವಾ ತಗಡ್ ಸರ್ ಅವನು. ಎಲ್ಲಾರನ್ನೂ ನಾವು ದುಶ್ಮನ್ ಮಾಡ್ಕೊಂಡ್ರೆ ಮೋಸ್ಟ್ಲಿ ನನ್ನ ಪರ್ಸನಲಿ ಡ್ಯಾಮೇಜ್ ಆಗುತ್ತೆ. ನಾನು ಹಂಸ ಒಂದು ರೊಮ್ಯಾನ್ಸ್ ಅನ್ನ ನಾವು ಆ ಆರು ಕೋಟಿ ಕನ್ನಡಿಗರ ಮನಸ್ಸಲ್ಲಿ ಆಡ್ಸಿದೀವಿ ಅಂತಂದ್ರೆ it's a new experiment ಅಂತ ಹೇಳ್ಬೋದು. ಬಿಗ್ ಬಾಸ್ ಒಂದ್ ಕೊಡೆ ಕಳಿಸಿ ಆ ಈ ಒಂದು ಇದರಲ್ಲಿ ಡ್ಯುಯೆಟ್ ಆಡ್ಬೋದು ಅಂತ.
ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝಲ್ ಎಂದಿದೆ.
ಇವತ್ತು ಯಾರಾದ್ರೂ ಬಿಗ್ ಬಾಸ್ ಅಲ್ಲಿ ಯಾರು ಅಂತಂದ್ರೆ ಅಟ್ಲೀಸ್ಟ್ ಒಂದು ಒಂದು ಹತ್ತು ಜನ ಕೆಲವು ಎಂಟು ಜನ ನಮ್ಮ ಹೆಸರು ಹೇಳೋ ಮಟ್ಟಕ್ಕಾರು ಇದೆ. ಬಿಗ್ ಬಾಸ್ ಮನೇಲಿ ಒಂದೆರಡು ದಿವಸ ಮಾಸ್ಕ್ ಹಾಕೊಳ್ಬೋದು ಅಷ್ಟೇ, ಮೂರನೇ ದಿವಸಕ್ಕೆ ನಮ್ಮ ನೈಜ ವಿಚಾರ ಬಂದ್ಬಿಡ್ತದೆ. ನಾನು ಎಲ್ಲರಿಗೂ ಹೇಳ್ತೀನಿ, ಒಂದ್ ಒಂದ್ ಟ್ರಿಪ್ ಜೈಲ್ಗೆ ಎಲ್ಲರೂ ಹೋಗಿ ಬನ್ನಿ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ. ಯಾಕಂದ್ರೆ ಆ ಜೈಲ್ ಅನ್ನೋದು ಕೂಡ ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಅಡ್ವೊಕೇಟ್ ಜಗದೀಶ್ ಅವರು, ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಏ ಸೂಪರ್ ಸೂಪರ್.
ನೀವು ಯಾವಾಗಲೂ ಸೂಪರ್ ಇರ್ತೀರಿ. ಸೊ ಈಗಲೂ ಕೂಡ ಏನೋ ಒಂದು ಮ್ಯೂಸಿಕ್ ಹಾಕೊಂಡು
ದರ್ಶನ್ ನೋಡ್ತಾ ಇದ್ವಿ ಹಾಡನ್ನ, ಚೆನ್ನಾಗಿ.
Super sir, super. Yes ಬನ್ನಿ ಸರ್ ಒಂದು. ಎಸ್, ನಾನಿವತ್ತು ಅಡ್ವೊಕೇಟ್ ಜಗದೀಶ್ ಅವರ ಮನೆಯಲ್ಲಿರುವಂಥದ್ದು. ಎಸ್, ಜ ಜಗದೀಶ್ ಅವರ ಬಗ್ಗೆ ಪ್ರತಿದಿನ ನ್ಯೂಸ್ ಆಗ್ತಾನೆ ಇರುತ್ತೆ. ಒಂದೊಂದು ಒಂದಷ್ಟು ವಿಚಾರಗಳ ಬಗ್ಗೆ ಅವರು ಕೂಡ ಮಾತಾಡ್ತಾನೆ ಇರ್ತಾರೆ. ಅವರು ಕೂಡ ಸುಮ್ಮನೆ ಕೂರುವಂಥ ಜೈಮಾನ ಅಲ್ಲ. ಒಂದಷ್ಟು ಎಲ್ಲೆಲ್ಲಿ ಅನ್ಯಾಯ ಆಗುತ್ತೆ ಅಥವಾ ಯಾವುದೇ ರೀತಿಯಾಗಿ ಬೇರೆ ಏನೇ ವಿಚಾರಗಳು ಇದ್ದರೂ ಕೂಡ ಅದರ ವಿರುದ್ಧ ಧ್ವನಿಯನ್ನು ಎತ್ತುತ್ತಾರೆ. ಹಾಗಾಗಿ ಇವತ್ತು ಬಿಗ್ ಬಾಸ್ ವೇದಿಕೆ ಅವರನ್ನು welcome ಮಾಡ್ತು. ಅಲ್ಲೂ ಕೂಡ ನೀವು ನೋಡ್ಬೋದು, ಅವರು ಯಾವುದೇ ರೀತಿಯಾಗಿ ನಾಟಕೀಯವಾಗಿ ಇರಲಿಲ್ಲ. ಅದೇ ಕಾರಣಕ್ಕೆ ಅವ್ರು ಏನಿದ್ದಾರೆ ಅನ್ನೋ ಒಂದು ವಿಚಾರನ ಇಟ್ಟರು. ಹಾಗಾಗಿಯೇ ಎಷ್ಟು ಬೇಗ ಬಿಗ್ ಬಾಸ್ಗೆ ಹೋದರು ಅಷ್ಟು ಬೇಗ ಹೊರಗಡೆ ಬಂದಿದ್ದಾರೆ. ಇವೆಲ್ಲವನ್ನೂ ಕೂಡ ಮಾತಾಡ್ತೀನಿ ಸರ್. ನಮಸ್ತೆ. ಇವತ್ತು ಕರ್ನಾಟಕದಲ್ಲಿ ಆ ಜಗದೀಶ್ ಅನ್ನುವಂಥ ಹೆಸರು, ಅದು ಕೂಡ ಈಗ ಜಗ್ಗು ದಾದಾ ಅಂತಲೇ ಒಂದಷ್ಟು ಎಲ್ಲ ರೀಲ್ಸ್ಗಳು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳೆಲ್ಲ ನೋಡ್ತಾ ಇದ್ದೀರಿ. ಓವರಾಲ್ ಆಗಿ sir, Bigg Boss platform, Bigg Boss ಒಂದಷ್ಟು ದಿನಗಳ ಕಾಲ ನೀವಿದ್ರಿ, ಹೇಗಿತ್ತು ಅನ್ನುವಂಥದ್ದು?
It was wonderful experience. ಅದೇ ಹೇಳ್ದಲ್ಲ, ಎಲ್ಲೋ ಕೋಟ ಹಾಕೊಂಡು ನಾವೆಲ್ಲೋ ವಾದ ಮಾಡಿರೋಂಥ ವ್ಯಕ್ತಿಗಳನ್ನು ಕರ್ಕೊಂಡೋಗಿ ಅಲ್ಲಿ ಬಿಟ್ಟಾಗ ಒಂದು ಹೊಸ ಪ್ರಪಂಚ, ಒಂದು ಹೊಸ I think platform, ಗೊತ್ತೇ ಪರಿಚಯನೇ ಇಲ್ಲ ನಮಗೆ.
Yes sir. ಹೌದು.
ಆ ಪರಿಚಯನೇ ಇಲ್ಲದ ಪ್ಲ್ಯಾಟ್ಫಾರ್ಮಲ್ಲಿ ಕರ್ಕೊಂಡೋಗಿ ಬಿಟ್ಟಂಗೆ. ಸೊ it was like ಏನಪ್ಪ ಬಿಡು, ನಮಗಿದು ಅನ್ಫಿಟ್, ಇದು ಏನೋ ಬಂದಿರೋರಿಗೆ ಅಣ್ಣ ಅಪ್ಪ ಅನ್ಕೊಂಡು ಹೋಗೋಣ ಅಂತ ಹೋದ್ವಿ.
ಓಕೆ.
ಬಟ್ ಅಲ್ಲಿ ಹೋದ್ಮೇಲೆ I think ಆ ಪ್ಲ್ಯಾಟ್ಫಾರ್ಮೇ ನನ್ನನ್ನು ಅಪ್ಕೊಳ್ತು, ಬಿಡ್ತು ನನ್ನನ್ನು.
Yes.
So I think perform ಮಾಡು ಅಂತ ಹೇಳ್ದಂಗೆ ಆಯಿತು. ಗೊತ್ತಿಲ್ಲ, ಏನೋ ಒಂದು ಮಾಡಿದ್ವಿ ಅಲ್ಲಿ. ಅಂದರೆ ಏನೋ ಅದು ಇನ್ನೊಂದಂತಲ್ಲ, ನನ್ನ ನಿಜವಾದ ವ್ಯಕ್ತಿತ್ವನೇ ಅಲ್ಲಿ. ಯಾಕಂದರೆ ಬಿಗ್ ಬಾಸ್ ಮನೇಲಿ ಒಂದೆರಡು ದಿವಸ ಮಾಸ್ಕ್ ಹಾಕೊಳ್ಬೋದು ಅಷ್ಟೇ, ಮೂರನೇ ದಿವಸಕ್ಕೆ ನಮ್ಮ ನೈಜ ವಿಚಾರ ಬಂದ್ಬಿಡ್ತದೆ.
ಹೊರಗಡೆ ಬರುತ್ತೆ. ಹ್ಞೂ
So at actually that's my real, ಆಯ್ತು, ನನ್ನ ಮುಖ ಅಥವಾ ನನ್ನ ಪರ್ಸನಾಲಿಟಿ ನಿಜವಾದ ಮುಖ ಅಂತ ಹೇಳೋದು ತಪ್ಪಾಗ್ಲಾರ್ದು.
ಹ್ಞೂ
ಪಾಸಿಬಲಿ ಅದು ಬಿಗ್‌ಬಾಸ್ ಅನ್ನೋದು ಅದು ಆ್ಯಂಪ್ಲಿಫೈ ಮಾಡಿ ತೋರಿಸಿದೆ. I think ಒಂದು ಆ್ಯಂಪ್ಲಿಫೈಯಿಂಗ್ ಪ್ಲಾ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತಪ್ಪ. ಯಾಕಂದ್ರೆ ನಾನು ನಿಜ ಜೀವನದಲ್ಲಿ ಅದೇ ಥರ ಇದ್ದಿದ್ದು, ಹೋರಾಟಗಳನ್ನ ಅದೇ ಮಾಡ್ಕೊಂಬಂದೆ.
ಹ್ಞೂ
ಒಂದಷ್ಟು ಜನಕ್ಕೆ ಜೈಲ್ಗೆ ಎಲ್ಲ ಹೋಗಿ ಒಂಥರ ಜೈಲು ಜೈಲನ್ನು ಕೂಡ ಬಿಗ್‌ಬಾಸ್ ಅಂತ ಮಾಡ್ಕೊಂಡು ಮೂರು ಸತಿ ಜೈಲಿಗೆ ಯಾರು ಹೇಳಿದ್ರೆ ಆ್ಯಕ್ಚುಲಿ ನಾನು ಎಲ್ಲರಿಗೂ ಹೇಳ್ತೀನಿ, ಒಂದು ಒಂದು ಟ್ರಿಪ್ ಜೈಲ್ಗೆ ಎಲ್ಲರೂ ಹೋಗಿ ಬನ್ನಿ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ.
ಎಸ್ ಸರ್, ನೋಡಿದ್ದೀವಿ. ಎಸ್
ಯಾಕಂದರೆ ಆ ಜೈಲು ಅನ್ನೋದು ಕೂಡ ಎಕ್ಸ್ಪೀರಿಯನ್ಸ್ ಆಗಬೇಕು.
ಎಸ್ ಬಿಗ್ ಬಾಸ್ನ ಬ ವಿಚಾರವಾಗಿ ಮಾತಾಡೋದಾದರೆ ಯಾಕೆ ನಿಮಗೆ ಜಾಸ್ತಿ ದಿನ ಅಲ್ಲಿ ಇರಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು?
ಇಲ್ಲ, ಬೇಸಿಕಲಿ ನಾವು ನೋಡಿ, ನಾವು I think ಒಂದು ಸಂಘದಲ್ಲಿ ಬೆಳೆದಂಥವ್ರು. ಇವಾಗ ನೀವು ಅಷ್ಟೇ ಒಂದು ಟೀಮ್ ಇದ್ದರೆ ನೀವು ಇರ್ಲಿಕ್ಕಾಗೋದು.
Yes sir.
But ಅಲ್ಲಿ ನಮಗೆ ಬಿಗ್ ಬಾಸಲ್ಲಿ ಅವರೆಲ್ಲ ಒಂದು ಟೀಮ್ ಮಾಡ್ಕೊಂಬಿಟ್ಟು, ಯಾಕಂದರೆ ಎಲ್ಲ ಚಿತ್ರರಂಗದಿಂದ ಬಂದವರು, ಒಬ್ರಿಗೊಬ್ರು ಪರಿಚಯ ಇರೋಂಥವ್ರು, ಯಾವುದೋ ಒಂದು ಇದರಲ್ಲಿ ಪರಿಚಯ ಆಗಿರ್ತಾರೆ.
ಹಾಂ
ಸೊ ಒಬ್ರಿಗೊಬ್ರು ಬಿಟ್ಕಡೆ ರೆಡಿ ಇರಲಿಲ್ಲ ಅವರು.
ಹ್ಞೂ
ನಾನು ಸ್ವಲ್ಪ ಹೊರಗಡೆ ಅವನು, ಅಂದರೆ ಎಲ್ಲೋ ಒಂದು ಕಡೆ ನಾನು I think so ವಕೀಲ, ಅವ್ರು ಯಾರಿಗೂ ನನ್ನ ಪರಿಚಯ ಇರಲಿಲ್ಲ. ಸೊ ಅವ್ರು ಅಂದ್ಕೊಂಡ್ರು ಈ ವ್ಯಕ್ತಿನ ಸ್ವಲ್ಪ ಯಾಕೋ ತುಂಬ ಆಟ ಆಡ್ತಾ ಇದ್ದಾನೆ, ಇವನ್ನ ಟಾರ್ಗೆಟ್ ಮಾಡ್ಕೊಂಡು ನಾವೆಲ್ಲ ಒಂದಾದರೆ ನಮ್ಮನ್ನು ಹೊರಗಡೆ ಹಾಕ್ಬೋದು ಅನ್ನೋದು ಮೋಸ್ಟ್ಲಿ ಅವ್ರ ತಲೆಗೆ ಬಂದಿರ್ಬೋದು.
ಹ್ಞೂ
ಸೊ ನನಗೂ ಅನ್ನಿಸ್ತು, ಇವರೆಲ್ಲ ಪೆದ್ದ ಪೆದ್ದಗ ಇರ್ತಾರೆ, ಇವ್ರನ್ನೆಲ್ಲ ನಾವು ರುಬ್ಬೋದು ಅಂದ್ಕೊಂಡೆ.
ಹ್ಞೂ
ಸೊ ನಾನು ರುಬ್ಬದೇ ಅವರೆಲ್ಲ ಒಟ್ಟಿಗೆ ಆದರು.
ಹ್ಞೂ
ಬಟ್ ಸ್ಟಿಲ್ ಜನರಿಗೆ ಒಂದು ಮಜಾ ಕೊಡ್ತು ಔಟ್ಕಮ್.
ಎಸ್ ಸರ್.
ಅದೇನು ಹೇಳ್ತಾರಲ್ಲ, ಮೊಸರನ್ನ ಕಡ್ದಾಗ ಅಥವಾ ಮೊಸರನ್ನ ಅದು ಕಡ್ದಾಗ ಬೆಣ್ಣೆ ಸಿಗುತ್ತೆ ನೋಡಿ, ಆ ಔಟ್ಕಮ್ಮು ಬೆಣ್ಣೆ ಥರ ಇತ್ತು. I think people have enjoyed it.
But ನೀವು ತುಂಬ ಕಡಿಮೆ ದಿನ ಇದ್ದಿದ್ದಾದರೂ ಕೂಡ ಅವರು ಅಷ್ಟು ಜನ ಸೆಲೆಬ್ರಿಟಿ ಇದ್ದರೂ ಕೂಡ ಈಗಲೂ ನಾನು ಒಂದಷ್ಟು ಜನ ಕೇಳ್ತೀನಿ, ಇಲ್ಲ ಈಗ ನಾವು ಬಿಗ್ ಬಾಸ್ನ ನೋಡ್ತಾ ಇಲ್ಲ, ಯಾಕೆ ಅಂತ ಹೇಳಿದರೆ ಇಲ್ಲ ಜಗದೀಶ್ ಅವರು ಇಲ್ಲ, ಜಗ್ಗುದಾದ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ
ಅಂದರೆ ಅಷ್ಟು ದಿನದಲ್ಲಿ ಜನಗಳನ್ನು ಅಷ್ಟು ಬೇಗ ನೀವು ರೀಚ್ ಆಗ್ತೀರಿ ಅಂದರೆ ಅವರು ನೀವು ಹೇಳಿದ್ರಿ ಅವರೆಲ್ಲ ಒಂದು ಟೀಮ್ ಮಾಡಿಕೊಂಡ್ರು ಏನೋ ಅಂತೇಳಿ, ಬಟ್ ಜನ ನಿಮ್ಮ ನಿಮ್ಮನ್ನು ನೋಡಿದ್ದಾರೆ, ನೀವು ರಿಯಲಿಸ್ಟಿಕ್ ಆಗಿ ಅಲ್ಲಿರೋದನ್ನ ನೋಡಿದ್ದಾರೆ.
ಹಾಂ ಹಾಂ
ಸೊ ಅವರಿಗೋಸ್ಕರ ಅದು ಒಂದಷ್ಟು ದಿನ ಇರ್ಬೋದಿತ್ತಲ್ಲ ಅಂತ.
ಅಲ್ಲ, ನಾನು ಟ್ರೈ ಮಾಡಿದೆ, ಬಟ್ ಒಬ್ಬರೇ ಒಂಟಿಯಾಗಿ ಇರ್ಲಿಕ್ಕಾಗಲ್ಲ.
ಹ್ಞೂ
ನೀವು ನೋಡ್ಬೋದು, ನಾನು ಬರೋ ಹಿಂದಿನ ದಿವಸ ಎಂಟೈರ್ ಜನ ಸೇರ್ಕೊಂಡು ಅಲ್ಲಿ ಒಂದು ಕಡೆ ಭವ್ಯ ಅಟ್ಯಾಕ್ ಮಾಡ್ತಾಳೆ, ನೀ ಹಾಲು ಕುಡಿಯೋ ವಿಚಾರಕ್ಕೆ ಭವ್ಯ ತುಂಬ ದೊಡ್ಡದಾಗಿ ಅಟ್ಯಾಕ್ ಮಾಡ್ತಾಳೆ, ನಿನ್ನ ಜೊತೆ ಯಾರೂ ಇಲ್ಲ, ನೀನೊಬ್ಬ ಅನಾಥ ಅಂತ ಹೇಳ್ತಾಳೆ.
ಹೌದು ಹೌದು
ನಾನು ಕೌಂಟ್ರ್ ಕೊಡ್ತೀನಿ. ಮಂಜು ನೋಡಿದ್ರೆ ನೋಡ್ಬೋದಲ್ಲ, ಇಂಡಿವಿಜುವಲ್ ಆಗಿ ಬುಲ್ಲಿಂಗ್ ಹೆಂಗೆ ನಡೀತು ಅಂತಂದರೆ, ಕಾಲೇಜುಗಳಲ್ಲಿ ಯಾವ ರೀತಿ I think ನಡೀತದೆ, ಈ ಹೊಸ ಅಡ್ಮಿಷನ್ಗಳಿಗೆ ಯಾವ ರೀತಿ ಅಲ್ಲಿ ಟ್ರೋ ನಡೀತದೆ ನೋಡಿ, ಆ ಥರ ಒಂದು ಅಲ್ಲೂ ಕೂಡ ನಡೀತು.
ಎಸ್
ಸೊ ಜನ ನನ್ನ ತಾಳ್ಮೆ, ನನ್ನ ತಾಳ್ಮೆ ನಾನೇ ಪರೀಕ್ಷೆ ಮಾಡಿಕೊಂಡೆ ಅವತ್ತು. ನನಗೂ ಇಷ್ಟು ತಾಳ್ಮೆ ಇದೆ ಅಂತ ನಾನು ಆ ಆ ಸಮಯದಲ್ಲಿ ತಾಳ್ಮೆ ತುಂಬ ಇಂಪಾರ್ಟೆಂಟ್ ಆಗಿತ್ತು.
ಹ್ಞೂ ಹ್ಞೂ
So I think whatever the time timing time ಅನ್ನೋದಕ್ಕಿಂತ ನಾನು ಕೊಟ್ಟಂಥ ಸಮಯದಲ್ಲಿ ಜನರ ಮನಸ್ಸನ್ನು ಮುಟ್ಟಿದ್ದೀನಿ. ಈಗ ಇವತ್ತು ದಿವಸ ಇದ್ರೂ ಕೂಡ ಅಲ್ಲಿ ಏನೋ ಮಾಡಿದ್ರ, ಇವಾಗ ಧರ್ಮ ನೋಡಿ ಏನೂ ಮಾಡಿದ್ರೆ ಆಚೆ ಬಂದ, ಅನುಷಾ ಏನೂ ಮಾಡಿದ್ರೆ ಆಚೆ ಬಂದ್ಲು, ಮಾಡಿರ್ಬೋದು, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೋದು.
ಎಸ್
ಬಟ್ ಇವತ್ತು ಯಾರಾದರೂ ಬಿಗ್ ಬಾಸಲ್ಲಿ ಯಾರು ಅಂತಂದರೆ ಅಟ್ಲೀಸ್ಟ್ ಒಂದು ಒಂದು ಹತ್ತು ಜನ ಕೆಲವೊಂದು ಎಂಟು ಜನ ನಮ್ಮ ಹೆಸರು ಹೇಳೋ ಮಟ್ಟಕ್ಕಾರು ಇದೆ ಇವತ್ತು ಇಂಪ್ಯಾಕ್ಟ್ ಮಾಡಿದ್ದೀವಿ.
ಆ ಇಂಪ್ಯಾಕ್ಟ್ ಮಾಡಿದ್ದೀರಿ. Yes sir.
So I think I think that's wonderful ನನಗೆ.
ಮೋಸ್ಟ್ಲಿ ನೀವು ತುಂಬ ಕೊನೆ ತನಕ ಇದ್ದರೆ ಅಥವಾ ಒಂದು ಹಂತ ತನಕ ಇದ್ದರೆ ತುಂಬ ದೊಡ್ಡ ಕಂಟೆಸ್ಟ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾರೆ ಅನ್ನುವಂಥ ಒಂದೇ ಕಾರಣದಿಂದ ಸೊ ಈ ರೀತಿಯಾದಂಥ ಒಂದು ಬೇರೆ ರೀತಿಯ ಡ್ರಾಮಾಗಳು ಕ್ರಿಯೇಟ್ ಆಯಿತು ಅಂತ ಅನಿಸುತ್ತೆ.
ಹೌದು, ಯಾ ಯಾ. ಅಲ್ಲ, ಒಂದು ಅಲ್ಲಿ ಕಂಟೆಸ್ಟೆಂಟ್ ಅನ್ನೋದಕ್ಕಿಂತ ಕಂಟೆಸ್ಟೆಂಟ್ ಒಂದಿರ್ಬೋದು, ಎರಡನೇದು ಕಂಟೆಂಟು. ಈಗ ನಾವು ಅಲ್ಲಿದ್ದಾಗ ಜನರಿಗೆ ನಾವು ಬೇಜಾರು ಮಾಡಂಗಿಲ್ಲ, ಯಾಕಂದ್ರೆ ಔಟ್ಕಮ್ ಜನನೇ ನೋಡೋದು. ಸೊ <laughs> ಆ್ಯಕ್ಚುಲಿ ನನಗೆ ಯಾವತ್ತೂ ಡ್ಯಾನ್ಸ್ ಮಾಡೋ ಅಭ್ಯಾಸ ಇಲ್ಲ, ಆ್ಯಕ್ಟಿಂಗ್ ಮಾಡೋ ಅಭ್ಯಾಸ ಇಲ್ಲ, ಮೇಕಪ್ ಮಾಡಿ ಅಭ್ಯಾಸ ಇಲ್ಲ, ಏನೂ ಅಭ್ಯಾಸ ಇಲ್ಲ.
ನಿಮ್ಮ ಡ್ಯಾನ್ಸ್ ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ ಸರ್.
ಬಟ್ ಆದರೆ ಆ ಪ್ಲ್ಯಾಟ್ಫಾರ್ಮ್ ಎಲ್ಲದನ್ನು ಮಾಡಿಸ್ತು. I to thank Prakash, ನಾನು ಡೈರೆಕ್ಟರ್ ಪ್ರಕಾಶ್ಗೆ, ಸುದೀಪ್ ಸರ್ಗೆ, ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ಗೆ ಮತ್ತು ಅಲ್ಲಿನ ಟೀಮ್ಗೆ ನಿಜವಾಗ್ಲೂ ನಾವು ಋಣಿಯಾಗಿರ್ತೀವಿ. ಒಬ್ಬ ಸಾಮಾನ್ಯ ಹಳ್ಳಿನಲ್ಲಿರುವಂಥ, ನಾವೆಲ್ಲ ರೈತರ ಕುಟುಂಬದವರು, ಒಬ್ಬ ರೈತರ ಕುಟುಂಬದ ವ್ಯಕ್ತಿಯನ್ನು ತೊಗೊಂಡೋಗಿ ಆರ್ಡಿನರಿ ಅಡ್ವೊಕೇಟ್ ನಾನು ತೊಗೊಂಡೋಗಿ ಒಂದು ಸ್ಟಾರ್ ಮಾಡೋದಿದೆಯಲ್ಲ, ಹದಿನೈದು ದಿವಸದಲ್ಲಿ ಏನಾದ್ರು ಸ್ಟಾರ್ ಮಾಡೋಕ್ಕಾಗತ್ತೆ ಅನ್ನೋದಿದ್ರೆ ಡೆಫಿನೆಟಾಗಿ it's only possible with Bigg Boss ಅಂತ ನಾನು ಹೇಳ್ತೀನಿ. ಈ ಥರ ಒಂದು I think ಒಂದು ಗ್ಲಾಮರ್ ಅಥವಾ ಒಂದು ಗ್ಲಾಮರ್ನ ಕ್ಯಾಚ್ ಮಾಡಬೇಕಾದ್ರು ಅಥವಾ ಸ್ಟಾರ್ ಆಗ್ಬೇಕಾದ್ರೆ it's not that easy. If I am not wrong, K G F ಅಂತ ಫಿಲಮ್ ಮಾಡ್ಬೇಕಾದ್ರೆ ಯಶ್ ಕೂಡ ಒಂದು ನಲ್ವತ್ತೈವತ್ತು ಸೈಕಲ್ ಹೊಡೆದಿದ್ದಾರೆ.
ಖಂಡಿತ.
ಸೊ ಯಾ, ನನ್ನದೇ ಆದಂಥ ಅನುಭವ ಇತ್ತು. ನಾನು ಒಂದು ಬೇರೆ ರಂಗದಲ್ಲಿ ಸೈಕಲ್ ಹೊಡೆದಿದ್ದೆ, ಬಟ್ ಈ ರಂಗದಲ್ಲಿ ಬಂದು ನಮ್ಮ ಕೈಗೆ ಒಂದು ಸ್ಟಾರ್ ಅಂತ ಮಾಡಿದ್ರು. I think
ಇಲ್ಲಿ ದೊಡ್ಡ ಇಂಪ್ಯಾಕ್ಟ್, ಒಂದು ಒಳ್ಳೆ ಚಾಪು ಅಂತಾರಲ್ಲ ಆ ಥರದಲ್ಲಿ.
definitely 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 ಆ ಮೈ ಮೋಸ್ಟ್ಲಿ ನಾನು ಇದ್ದದ್ದ ಪರ್ಸನಾಲಿಟಿನ ಅಲ್ಲಿ ಪರ್ಫಾರ್ಮ್ ಮಾಡಿ ಹೊರಗಡೆ ಬಂದಿದ್ದಂತೆ ಅಂತಲ್ಲ, ಆ ಪರ್ಸನಾಲಿಟಿ ನನಗೆ ಮೇಂಟೈನ್ ಮಾಡಿದ್ವಿ.
ಎಸ್
ಆ ಸ್ಟೆಬಿಲಿಟಿ ಇತ್ತು, ಆ ಲೀಡರ್ಶಿಪ್ ಇತ್ತು. ಅಲ್ಲಿ ಒಬ್ಬ ನಿಂತ್ಕೊಂಡಾಗ ಒಬ್ಬ ಹದಿನಾರು ಜನ ಫೇಸ್ ಮಾಡ್ಬೋದು, ಎಪ್ಪತ್ತೈದು ಕ್ಯಾಮ್ರಾ ಮುಂದೆ. ಮೋಸ್ಟ್ಲಿ ಇದು I think that's a wonders ಅಂತ ಅನ್ಸುತ್ತೆ.
ಎಸ್ ಮತ್ತು ನಿಮ್ಮ ಬಿಗ್ ಬಾಸ್ ವಿಚಾರವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿದರೆ ಹಂಸರ ವಿಚಾರ ಅಂತ ತಗೊಳ್ಕೊಳ್ಳೇಬೇಕಾಗುತ್ತೆ, ನೋ ಡೌಟ್. ಯಾಕಂದರೆ ಬಿಗ್ ಬಾಸಲ್ಲಿ ನೀವು ಆಲ್ರೆಡಿ ಹೇಳಿದ್ರಿ, ಅಲ್ಲಿ ನಾವು ಯಾವ ರೀತಿ ಕಂಟೆಂಟನ್ನು ಕೊಡ್ತೀವಿ ಜನರಿಗೆ, ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಆ ವಿಚಾರದಲ್ಲಿ ಯಾವ ರೀತಿ ಅಂದರೆ ನಿಮ್ಮ ಪೇರ್ನ ಎಸ್ ನೀವು ಅಲ್ಲಿ ಜನಗಳಿಗೆ ಯಾವ ರೀತಿ ನಗಿಸ್ಬೋದು ಅಥವಾ ಯಾವ ರೀತಿ ಅವ್ರನ್ನಿಗೆ ಖುಷಿ ಕೊಡ್ಬೋದು ಅವೆಲ್ಲವನ್ನೂ ಮಾಡಿದಿರಿ. ಒಳ್ಳೆಯ ಒಂದು ರೀತಿ ಲವರ್ ಬಾಯ್ ಪಾತ್ರನ ನಿಮ್ಮ ಈ, ಯಾಕಂದರೆ ನೋಡಿದರೆ ಯಾರು ಕೂಡ ಅಷ್ಟೇ ಒಂದೊಂದು ಸೀನ್ ಕೂಡ ನಿಮ್ಮ ಮತ್ತು ಹಂಸವ್ರನ್ನ ಮಿಸ್ ಮಾಡ್ಕೊಳ್ತಿರಲ್ಲ, ನೋಡಲೇಬೇಕು ಅಂತ ಹೇಳ್ತಿದ್ರು. ಹೇಗೆ ಇದು ಪೇರು ನಿಮ್ಮ ಕೆಮಿಸ್ಟ್ರಿ ವರ್ಕ್ ಆಗ್ತಾಯಿತ್ತು ಅಂತ?
ಯಾ, ಬೇಸಿಕಲಿ ಅದೇ ನಮಗೆ ಸಾಮಾನ್ಯವಾಗಿ ನಾವು ಹೇಳೋದಂತಂದರೆ ಲವರ್ ಬಾಯ್ಸ್ ಥರ ಈಗ ಮನೇಲಿ ಹೆಂಡ್ತಿ ಇದ್ರು ಕೂಡ ಅಕ್ಕಪಕ್ಕ ನೋಡುವಂಥ ಹುಡುಗರೇ ಜಾಸ್ತಿ ಇರೋದ್ರಿಂದ ಮನೇಲಿ ಒಬ್ಬ ಐಶ್ವರ್ಯ ರೈ ಇದ್ದಾಳೆ ಅನ್ನೋದನ್ನ ತೋರಿಸೋದೇ ನಮ್ಮ ಆ್ಯಕ್ಚುಲಿ ವಿಚಾರ ಆಗಿತ್ತು.
ಎಸ್
ಯೂಶುವಲಾಗಿ ರೊಮ್ಯಾಂಟಿಕ್ ಅಂತಂತಂದರೆ ಮರ ಸುತ್ತೋದು, ಒಬ್ರಿಗೊಬ್ರು ಹಗ್ ಮಾಡೋದು ಅಥವಾ ಒಬ್ರೊಬ್ರು ಕೈ ಹಿಡ್ಕೊಳೋದು ನೋಡ್ಬೋದು ನೀವು. ಆಲ್ಮೋಸ್ಟ್ ನಾನು ಹಂಸ ಯಾವುದೇ ಕಾರಣಕ್ಕೂ ಫಿಸಿಕಲಾಗಿ ಒಬ್ರಿಗೊಬ್ರು ಟಚ್ಚೇ ಮಾಡ್ದಿರಾ ಒಂದು ರೊಮ್ಯಾನ್ಸನ್ನು ನಾವು ಆ ಆರು ಕೋಟಿ ಕನ್ನಡಿಗರ ಮನಸ್ಸಲ್ಲಿ ಆರಿಸಿದ್ದೀವಿ ಅಂತಂದರೆ it's a new experiment ಅಂತ ಹೇಳ್ಬೋದು.
ಎಸ್ ಎಸ್ ಖಂಡಿತ.
ಒಂಥರ ಬೆಳದಿಂಗಳ ಬಾಳೆ ಅಂತ ಹೇಳ್ಬೋದು. ಅಂದರೆ ಮುಟ್ಟದೇನೆ ಪ್ರೀತಿಯನ್ನು ತೋರಿಸ್ಬೋದು ಅನ್ನೋದನ್ನ ಮೋಸ್ಟ್ಲಿ ಆ ಡೆಫಿನೆಟ್ಲಿ ಆ ಎಮೋಷನ್ಸು, ಮತ್ತೆ ಆವಾಜ್ ಹಾಕೋದು, ಏ ಹಂಸ ಕ್ಯಾಪ್ಟನ್ ನನಗೆ ಕಳೆ ಬೀಜ ಹುರ್ಕೊಂಬಂದು ಕೊಡು ಅಂದ್ರೆ, ಏ ಎಲ್ಲಿದೆ ಅವ್ ಗೊತ್ತಿದೆ ನಮಗೆ ಕಳೆ ಬೀಜ ಇಲ್ಲ ಅಂತ.
ಎಮೋಷನು. ಎಸ್ ಎಸ್ Yes. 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 Yes.
ಅವ್ರು ಹೇಳ್ತಾರೆ ಎಲ್ಲಿದೆ ಕಳೆ ಬೀಜ ನಿಮಗೆ ಗೊತ್ತಲ್ಲ ಅಂತಂದ್ರೆ, ಕೊಟ್ಟಿಲ್ಲ ನಾನು ಇನ್ನೇ ಹುರ್ಕೊಂಡು ತಿನ್ನಾಕ್ಬಿಡ್ತೀನಿ ಅಂದಾಗ ಆ ಅಮ್ಮನ ರಿಯಾಕ್ಷನ್ನು.
ಹಾಂ.
ಅದೇ I think I think ಅದೆಲ್ಲ ನ್ಯಾಚುರಲ್ ಆಗಿ ಬಂತು ಅಂತ ಅನ್ಸುತ್ತೆ. ಯಾವುದು ನಾವು ಯಾವುದು ಪ್ರಿಪೇರ್ ಮಾಡಿಲ್ಲ. ಬಟ್ ಆ ಮೇಡಮ್ನ ಪರ್ಮಿಷನ್ ಕೇಳಿದ್ವಿ, ಮೇಡಮ್ ಈ ಥರ ನಿಮ್ಮ ಮಗ ಇದ್ದಾನೆ, ಆಮೇಲೆ ನಿಮ್ಮ ಹಸ್ಬೆಂಡ್ ಇದ್ದಾರೆ, ಸ್ವಲ್ಪ ಓವರ್ಗೆ ಅವ್ರು ಆಗ್ಬೋದು, ಬಟ್ ಡೆಫಿನೆಟ್ಲಿ ನಾವು ಫಿಸಿಕಲ್ ಆಗಿ ಬಟ್ ಒಂದು ಕಂಟೆಂಟ್ ಕೊಡ್ಬೇಕಂದಾಗ ಪಾಪ ಅವರು ಹೇಳಿದ್ರು, ಏ ಅದೆಲ್ಲ ಏನಿಲ್ಲ, ನಾವೆಲ್ಲ ಆ್ಯಕ್ಟರ್ಸ್ ಇದ್ದೀವಿ, ನಾವೆಲ್ಲ ಇದೆಲ್ಲ ನಮ್ಮ ನಮ್ಮ ಫ್ಯಾಮಿಲಿ ಇರೋದೆಲ್ಲ ಅದೆಲ್ಲ ನಾವು ಮಾಡಿ ಅನುಭವ ಇರೋದ್ರಿಂದ ಮೇಡಮ್ ಅವರು ಸ್ವಲ್ಪ ಫ್ರೀ ಹ್ಯಾಂಡ್ ಕೊಟ್ಟರು.
ಬಟ್ ಒಂದು ಕಂಟೆಂಟ್ ಕೊಡಬೇಕು ಜನಗಳಿಗೆ, ಖುಷಿ ಮಾಡಿ. ಹಾಂ.
I think ಹಂಸ ಅವ್ರಿಗೆ ನಾನು thanks ಹೇಳಬೇಕು. ಓಕೆ, ಬಟ್ ಎಲ್ಲೋ ಒಂದು ಕಡೆ ಅದು ಅದು ನಾವು ನಾಟಕ ಅನ್ನೋದಕ್ಕಿಂತ ರಿಯಾಲಿಟಿನೇ ಆಗ್ಬಿಡ್ತು. ಯಾಕಂದರೆ ಅವರು ಕ್ಯಾಪ್ಟನ್ ಇದ್ದಾಗ ಕೊನೆ ದಿವಸ ಸುದೀಪ್ ಹತ್ರ ನ್ಯಾಯ ಹೇಳ್ಬೇಕಾದ್ರೆ ಸಡನ್ನಾಗಿ ಹತ್ಕೊಂಡ್ಬಿಡ್ತಾರೆ. ನನಗೂ ಅವ್ರು ನೋಡಿ ನನಗೂ ಕೂಡ ಬೇಜಾರಾಗ್ಬಿಡ್ತದೆ, ಅಯ್ಯೋ ನಾ ಈಕೆ ಈಕೆ ಯಾಕಪ್ಪ ಇಷ್ಟೊಂದು ಕಾಟ ಕೊಟ್ಟೆ ಅಂತ.
ಎಸ್.
ಬಟ್ ಆಕೆ ಹೇಳ್ತಾಳೆ, ಎಲ್ಲ ಸರಿ, ಜಗದೀಶ್ ಜಗದೀಶ್ ಅವ್ರು ಎಷ್ಟು ರಫ್ ಅಂಡ್ ಟಫ್ ಇದ್ರು, ಏನೇ ಕೇಳಿದ್ರು ಕೂಡ ತುಂಬ ಒಳ್ಳೆ ವ್ಯಕ್ತಿ ಅಂತ ಎಮೋಷ್ನಲ್ ಹೇಳಿದಾಗ I felt S.
ಎಸ್.
ಯಾಕಂದರೆ ಕೆಲವೊಂದು ಎಮೋಷ್ನಲ್ ಮೂಮೆಂಟು ನಿಮ್ಮ ನಿಜ ಸ್ವರೂಪ ಅಂತ ತೋರಿಸ್ತದೆ. ಅದನ್ನು I think ಏನೇ ಇರ್ಬೋದು, ಹೊರಗಡೆ ಬರಲಿಕ್ಕೆ ಅಂಶ ಕಾರಣ ಅದು ಬೇರೆ ವಿಚಾರ. ಬಟ್ ಆ ಪರ್ಟಿಕ್ಯುಲರ್ ಸುದೀಪ್ ಅವ್ರ ಮುಂದೆ ಜಗದೀಶ್ ಅವ್ರು ಎಷ್ಟೇ ಹೊರಟಿದ್ರು, ಜಗದೀಶ್ ಅವ್ರು ಎಷ್ಟೇ ರೇಗಿಸಿದ್ರು, ಅವ್ರು ನಿಜವಾಗ್ಲೂ ಒಳ್ಳೆ ವ್ಯಕ್ತಿ ಅಂತ ಆ ಆ ಕ್ಯಾಪ್ಟನ್ ಶಿಪ್ನ ಬಿಟ್ಕೋಬೇಕಾದ್ರೆ ಸುದೀಪ್ ಒಂದು ಹೇಳ್ತಾರೆ, ನಾನು ನಿಜವಾಗ್ಲೂ ನೋಬೆಲ್ ಪ್ರಶಸ್ತಿ ಕೊಟ್ಟಂಗೆ ಆಯ್ತು. ಯಾಕಂದ್ರೆ ಒಬ್ಬ ಹೆಣ್ಮಗಳು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದಾಗ I think that's a great credibility.
S.
ಅದೊಂದು ಇನ್ಸಿಡೆಂಟು. ಜೊತೆಯಲ್ಲಿ ನಾನು ಹೊರಗಡೆ ಬಂದಮೇಲೆ ಸುದೀಪ್ ಸರ್ ಐಶ್ವರ್ಯ ಕೇಳ್ತಾರೆ, ನನಗೆ ಅದು ನನಗೆ ಅದು ನೋಡಿದಾಗ ಸ್ವಲ್ಪ ಕಣ್ಣಲ್ಲಿ ನನಗೆ ನನ್ನ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ನಾನು ಈ ಥರ ಇದ್ನಾ ಅಥವಾ ನಾನು ಈ ಥರ ಎಮೋಷನ್ಸ್ ಎಕ್ಸ್ಪ್ರೆಸ್ ಮಾಡಿದ್ನಾ, ನಾನು ಎಲ್ಲೋ ಮೆಲ್ಲಿಗೆ ಹೇಳಿದ್ದನ್ನು ಆ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿಕೊಂಡು ಸುದೀಪ್ ಅವ್ರು
ಎಸ್. ಅಂದರೆ ಜಗದೀಶ್ ಅವರು ಅಂತ ಹೇಳಿದ್ರೆ ಫುಲ್ ರಫ್ ಅಂಡ್ ಟಫು ಇನ್ನೇನು ಅನ್ನೋ ರೀತಿಲಿತ್ತು.
ಹಾಂ ಅದೇ ಅದೇ
ಬಟ್ ಅಲ್ಲಿ ಹೋದಾಗ ಇಲ್ಲ, ಜಗದೀಶ್ ಅವರಲ್ಲೂ ಕೂಡ ಒಂದು ಒಳ್ಳೆ ಅಂತಃಕರಣ ಇದೆ, ಅವ್ರ ಕೂಡ ಈ ರೀತಿ ಎಮೋಷನ್ಸ್ ಇದೆ, ಮಗು ಇದೆ.
ಎಸ್ ಎಸ್ ಒಬ್ಬ ಒಂದು ಒಂದು ಮಗು ಇದೆ ಅಥವಾ ಒಂದು ಮಗುವಿನ ಕ್ಯಾರೆಕ್ಟರ್ ಇದೆ.
ಎಸ್. ಎಸ್. ಹಂಸ ಅವರ ವಿಚಾರವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಹೇಗಿತ್ತು ನಿಮ್ಮ ಸೆಟ್ಟಲ್ಲಿ? ಯಾಕಂತ ಹೇಳಿದ್ರೆ ಹೊರಗಡೆ ಅಂತ ಇಡೀ ರಾಜ್ಯದ ಜನ ನಿಮ್ಮ ಪೇರ್ನ ತುಂಬ ಚೆನ್ನಾಗಿ ಮೆಚ್ಕೊಂಡ್ರು, ಈಗಲೂ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಬರೀ ಅವಾಗ ಮೆಚ್ಕೊಂಡಿದ್ದಲ್ಲ, ಈಗ ಮಿಸ್ ಮಾಡ್ಕೊಳ್ತಿದ್ದಾರೆ.
ಹ್ಮ್ ಅದೇ ಅದೇ ಏನು ಇದ್ದಿದ್ದಿಲ್ಲ ಸರ್.
ಅಲ್ಲಿ ಯಾವ ರೀತಿಯಾದಂಥ ಟಾಕ್ ಆಗ್ತೈತಂತ ಅಲ್ಲ, ಬೇರೆ ಕಂಟೆಸ್ಟೆಂಟ್ಗಳೆಲ್ಲ ಉರ್ಕೊಳ್ತಿದ್ರು.
ಆಯಮ ಅದೇ ಬೇರೆ ಕಂಟೆಸ್ಟೆಂಟ್ಸ್ ಹೊಟ್ಟೆ ಉರಿಯಿತ್ತು, ಹೊಟ್ಟೆ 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 ಉರಿತಾ ಇದ್ರು.
ಎಸ್.
ಅನುಷಾ ನಾನದೇ ಅವತ್ತು ಯಾವತ್ತೋ ಒಂದ್ಸತಿ ಸಡನ್ ಆಗಿ ಮೇಡಮ್ ಅವರು ಆ ಜಗದೀಶ್ ಅವರೇ ಬನ್ನಿ ನನ್ನ ಕಾಲ್ಗೆ ನನ್ನ ಕಾಲು ಒತ್ತಿ ಅಂತಂದ್ರು.
ಹ್ಞೂ.
ಸರಿ, ನಾನು ಯಾವತ್ತೂ ನನ್ನ ಹೆಂಡತಿಗೆ ಕಾಲು ಒತ್ತಿಲ್ಲ, ಏನು ಗುರು ಇದು ಅಂತೇಳಿ. ಬಟ್ ಗೊತ್ತು ನಂಗೆ ಕ್ಯಾಮ್ರಾ ನೋಡ್ತಾ ಇದೆ ಅಂತ ಒಂದು ಸೆಕೆಂಡ್ ಯೋಚನೆ ಮಾಡಿದೆ. ಸೊ ಆಮೇಲೆ ಅನ್ಕೊಂಡೆ ಇದು ಸಿ ಎಂಟರ್ಟೈನ್ಮೆಂಟು ಇನ್ನು ಬಂದಿರೋ ಉಂಟಂತ ಯಾಕೆ ಅಂತೇಳಿ ಮೇಡಮ್ಗೆ ಕ ಹಂಸ ಕೊಡು ಅಂತೇಳಿ ಕಾಲೆಲ್ಲ ಒತ್ತಾ ಇದ್ದೆ. ರೀ ಹಂಗೆ ನನಗೊಂಚೂರು ಉಗುರು ಬಣ್ಣ ಹಾಕಿ ಅಂತಂದ್ರು. ಸೊ ಇದು ಅದನ್ನು ಹಾಕ್ತಾ ಇದ್ದೆ. ಹಂಗೆ ನೋಡಿದ್ರೆ ತುಂತುರು ಮಳೆ ಬರ್ತಾ ಇತ್ತು.
ಯಾ.
ಸುಮ್ಮನೆ ನಾನು ಇವತ್ತು ಬಿಗ್‌ಬಾಸ್ ಒಂದು ಕೊಡೆ ಕಳಿಸಿ ಈ ಒಂದು ಇದರಲ್ಲಿ ಡ್ಯುಯೆಟರ್ ಆಡ್ಬೋದು ಅಂತೇಳಿ ಸುಮ್ಮನೆ ಅಂದಿದ್ದು.
ಓಕೆ.
ಇಮಿಡಿಯೇಟ್ ಆಗಿ ಕೊಡೆ ಬಂತು, ಆ ಸಮೀಕರಣಕ್ಕೆ ಮಳೆ ಬೇರೆ ಬೀಳ್ತಾ ಇತ್ತು.
ಓಕೆ.
I think ಅದೇ ಹೇಳೋದಲ್ಲ, ಅಲ್ಲೂ ಕೂಡ ಏನ್ ಎಂಥದ್ದಿಲ್ಲ ಸರ್, ಎಂಥದ್ದಿಲ್ಲ ಸರ್, ಎಂಥದ್ದಿಲ್ಲ.
ಅಂದರೆ ಯಾವುದು ಪ್ಲ್ಯಾನ್ಡ್ ಅಲ್ಲ, ಹೀಗೆ ಮಾಡಬೇಕು ನಾವು ಏನು ಅಂತೆಲ್ಲ. ಓಕೆ
ಇನ್ಫ್ಯಾಕ್ಟ್ ಒಬ್ರಿಗೊಬ್ರು ಆ ಕೆಮಿಸ್ಟ್ರಿ ಕೋಆರ್ಡಿನೇಟ್ ಮಾಡ್ತಾ ಹೋದ್ರಿ. ಈಗ ಹಂಸ ಅವರು ಕಾಲೊತ್ತಿ ಅಂತ ಹೇಳಿದಾಗ ನಾನು ಹಿಂದೆ ಮುಂದೆ ನೋಡಿದೆ. I think ಕಾಲೊತ್ತಿ ಅದಕ್ಕೆ ಉಗ್ರಮಣ್ಣೆಲ್ಲ ಹಾಕಿ ನನ್ಗೆ ಆಕ್ಚುಲಿ ಫೀಲಿಂಗ್ ಆಯ್ತು.
ಓಕೆ
ನನ್ನ ಹೆಂಡತಿ ಕೂಡ ಯಾವತ್ತೂ ಒಂದ್ ದಿವಸ ಊರ್ಗೋಣ ಹಾಕಿಲ್ಲ ಗುರು, ಇಲ್ಲಿ ಬಿಗ್ ಬಾಸ್ ಅಲ್ಲಿ ಈ ಹೆಣ್ಮಗಳಿಗೆ ಹಾಕ್ಬೇಕಾಗಿದೆ.
ಹಾಂ
ಬಟ್ ಎನಿಯೋ ಇದು ನಾನು ಬಂದಿರೋದು ಕರ್ತವ್ಯ ಇದು.
yes
ಹಿಂಗೆ ನಮ್ಮ ಸುದೀಪ್ ಹೇಳ್ತಾರೆ, ತಾಯಿ ಸತ್ತಾಗ ಅವ್ರ ತಾಯಿ ಹೇಳದಂತೆ ಕರ್ತವ್ಯ ತುಂಬಾ ಇಂಪಾರ್ಟೆಂಟು ಅಂದಾಗ. ನೋಡಿ, ತಾಯಿ ಸತ್ತಾಗ ತಾಯಿಯನ್ನ ಬಿಟ್ಟು ಆ ವ್ಯಕ್ತಿಯಲ್ಲಿ ಇದ್ದಾಗ ಸೊ ಮೋಸ್ಟ್ಲಿ ತುಂಬ ಕಲ್ತಿದ್ದೀವಿ ಸರ್ ಅಂತ ನನಗನ್ನಿಸ್ತದೆ.
yes
ಆ ಬಿಗ್ boss ಅನ್ನೋದು ಬರೀ ಎಂಟರ್ಟೈನ್ಮೆಂಟ್ ಅಲ್ಲ, ಜನಕ್ಕೆ ಎಂಟರ್ಟೈನ್ಮೆಂಟ್ ಇರ್ಬೋದು, ಬಟ್ ನನ್ನ ಜೀವನದ ಒಂದು ಸ್ಮಾಲ್ ಅಂತರೀಕರಣ ಅಂತ ಹೇಳ್ಬೋದು.
okay
ಅಂದರೆ ನನಗೆ ರಿಯಲೈಸೇಷನ್ ಅಂತ ಅನ್ಬೋದು ಅಂತ ನನಗನ್ನಿಸ್ತಾ ಇದೆ.
okay
ಜೀವನದಲ್ಲಿ ತುಂಬ ರಫ್ ಆ್ಯಂಡ್ ಟಫ್ ಆಗಿದ್ದಂಥವನು, ಮನೇಲೂ ಅಷ್ಟೇ ತುಂಬ ಸ್ಟ್ರಿಕ್ಟ್ ಡಿಸಿಪ್ಲಿನ್, ಒಬ್ರು ಹೇಳಿದ ಮಾತು ಕೇಳಲ್ಲ ನಾನು.
ಹ್ಞೂ
ಆಮೇಲೆ ನಾನು ಹೆಂಡತಿ ಮಾತಂತೂ ಕೇಳೋದೇ ಇಲ್ಲ.
ಓಕೆ
ಬಟ್ ಅಂಥದ್ರಲ್ಲಿ ಅದೆಲ್ಲ ಮಾಡಿದಾಗ ನನಗೆ ಸ್ವಲ್ಪ ಆಶ್ಚರ್ಯ ಆಯಿತು. I think it was quite wonderful experience. In fact ಹಂಸಾಕ್ ನಾನು thanks ಹೇಳಬೇಕು.
ಓಕೆ
ಅಟ್ಲೀಸ್ಟ್ ಆ ಎಕ್ಸ್ಪೀರಿಯನ್ಸನ್ನು ಮೇಡಮ್ ಮಾಡ್ಕೊಂಡ್ರು, ನಮಗೂ ಕೊಟ್ಟರು. ಆಮೇಲೆ ಜನರಿಗೆ ಮೆಚ್ಚುಗೆ ಆಗ್ಬಿಡುತ್ತೆ, ಅದೇ ಇಂಪಾರ್ಟೆಂಟು.
ಹ್ಞೂ
ನಾವೆಲ್ಲರಿಗೂ ಅದನ್ನೇ ಹೇಳಿದ್ವಿ, ಆ ಎದೆ ಮೇಲೆ ಕಾಲಿಕ್ಕಿದ್ರು ಹೇಳಿದ್ವಿ, ಏ ನಿಮ್ಮ
ಎಸ್, ದೊಡ್ಡ ಮಟ್ಟದಲ್ಲಿ ಇದು ಟ್ರೋಲ್ ಆಯಿತು ಸರ್, ಒಳ್ಳೆ ರೀಚ್ ಆಯಿತು ಎಲ್ಲ ಕಡೆಗೂ.
ಅದೇ ಹ್ಞೂ
ಈ ಥರನೂ ಒಂದು ಬಿಗ್ ಬಾಸಲ್ಲಿ ಈ ಥರ ಇನ್ಸಿಡೆಂಟ್ ಆಗುತ್ತೆ, ಜನಗಳನ್ನು ಕನೆಕ್ಟ್ ಆಗ್ತಾರೆ ಒಳ್ಳೆ ರೀತಿಯಲ್ಲಿ.
yes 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 definite definite definite.
ಹೇಗೆ ಅನ್ನಿಸ್ತಾ ಅದು? ಅದು ಎಸ್ಪೆಷಲಿ ಆ ಎದೆ ಮೇಲೆ ಕಾಲಿಟ್ಟು ಹೋಗಿದ್ದಂತ.
ಎದೆ ಕಾಲಿಗೆ ಅದೇ ಅನ್ಕೊಂಡಿರ್ಲಿಲ್ಲ. ಸೊ ಹಿಂಗೆ ಮಲ್ಕೊಳ್ಳಿ ಅಂತಂದ್ರು ಸರಿ, ಏನ್ ಬೇಡಪ್ಪ ಮಲ್ಕೊಳ ಬಿಡಿ, ಏನು ಇವಾಗ ಬಂದಿರದೆ ಉಂಟು, ಏನು ಏನೇ ಎವ್ರಿಥಿಂಗ್ ವಾಸ್ ಎಂಟರ್ಟೈನ್ಮೆಂಟು.
ಓಕೆ ಎಸ್,
ಬಟ್ ಅದನ್ನ ಮಾಡಿ ಮಾಡಿದಾಗ ನನ್ಗೆ ಅನಿಸ್ಲಿಲ್ಲ. ಬಟ್ ಹೊರಗಡೆ ಬಂದು ನೋಡಿದಾಗ ಅದರ I think that richness, ಈ ಲೆವೆಲ್ಗೆ ರಿಚ್ನೆಸ್ ಇದೆಯಾ, ಆಮೇಲೆ ಈ ರೀತಿ ಪ್ರೀತಿ ಮಾಡ್ಬೋದಾ, ಅದು ಈ ರೀತಿ ಪ್ರೀತಿನ ತೋರಿಸ್ಬೋದಾ.
ಈ ಲೆವೆಲಿಗೆ. ಹಾಂ ಎಸ್ ಹಾಂ
ಆಮೇಲೆ ನೋಡಿ, ಸಾಮಾನ್ಯವಾಗಿ ಒಂದು ಫಿಲಮ್ ಮಾಡಿದಾಗ ಕೊರಿಯೋಗ್ರಾಫರ್ ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ಆಮೇಲೆ I think team ಇರುತ್ತೆ, ಸ್ಕ್ರಿಪ್ಟ್ ಇರುತ್ತೆ, ಎಲ್ಲ ಇರುತ್ತೆ, ಆ್ಯಕ್ಷನ್ ಆ್ಯಕ್ಷನ್ ಕಟ್ ಅಂತೆಲ್ಲ ಇರ್ತದೆ.
ಎಸ್, ದೊಡ್ಡ ಸೆಟ್ ಇರುತ್ತೆ.
ಇಲ್ಲಿ ಏನು ಆ್ಯಕ್ಷನ್ ಇಲ್ಲ, ಸ್ಕ್ರಿಪ್ಟ್ ಇಲ್ಲ, ಡೈರೆಕ್ಟರ್ ಇಲ್ಲ, ಹತ್ತು ಸತಿ ಮಾಡ್ತಾರೆ.
ಒಂದ್ಸರಿ ಓಕೆ ಆಗಿಲ್ಲ ಅಂದ್ರೆ ಹತ್ತು ಸರಿ ತಗೊಳ್ತಾರೆ.
ಬಟ್ ಇಲ್ಲಿ ಏನೂ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿದೆ.
ಓಕೆ ಓಕೆ,
ಆ natural glimpse I think I think you have to thank Bigg Boss editing team.
Next ಏನಾದರೂ ಅವರ ವಿಚಾರದಲ್ಲಿ ಮುಂದೆ ಏನಾದರೂ ಫಿಲ್ಮ್ನ ಹಂಸ ಅವ್ರ ಜೊತೆ ಮಾಡೋದೇನಾದ್ರು ಇದೆಯಾ ಯಾರಾದರೂ?
ಇಲ್ಲ
ಯಾಕೆಂದರೆ ನಿಮ್ಮನ್ನು ಅಷ್ಟು ಚೆನ್ನಾಗಿ ಇಡೀ ಸ್ಟೇ ರಾಜ್ಯ ಮೆಚ್ಕೊಂಡಿದೆ, ಜ ಜನ ನೋಡಿದ್ದಾರೆ.
ನೋಡೋಣ ಸರ್, ಸದ್ಯಕ್ಕೆ ಸದ್ಯಕ್ಕೆ ನಾನೇನು ಸಿ ಆ ಥರ ಇಮಿಡಿಯೇಟಾಗಿ ಏನೋ ಹೇಳಿದ್ರೆ ಸಡನ್ನಾಗಿ ಬಂದು ಸಡನ್ನಾಗಿ ಹೋಗುವಂಥ ವ್ಯಕ್ತಿತ್ವಗಳು ನಮ್ದಲ್ಲ. ಸಮಾಧಾನದಿಂದ ಇಲ್ಲಿ ಬದುಕೋಣ ಅಂತ ಇದ್ದೀವಿ ಇಂಡಸ್ಟ್ರಿನಲ್ಲಿ, ಸಮಾಧಾನದಿಂದ ಎಂಟ್ರಿನೂ ಕೊಟ್ಟಿದ್ದೀವಿ ಇಂಡಸ್ಟ್ರಿಗೆ.
ಓಕೆ,
ಅವಕಾಶಗಳು ಬಂದರೆ ಡೆಫಿನೆಟಾಗಿ ಮಾಡೋಣ. ಅದೇ ನಮಗಿಂತ ಹೆಚ್ಚಾಗಿ ಏನಂದರೆ, ನಮಗಿದು ಫಿಲಮ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಜನರಿಗೆ ಏನಾದರೂ ಫಿಲಮಲ್ಲಿ ಮೆಚ್ಚಿಸ್ಬೋದಾ ಅಂತ ಏನಾದರೂ ಇದ್ದರೆ ಡೆಫಿನೆಟಾಗಿ ಅದನ್ನು ಮಾಡಲಿಕ್ಕೆ ನಾವು ನಾವು ಮುಂದೆ ಬರ್ತೀವಿ. I think that will definitely happen.
ನೀವು ರಂಜಿತ್ ಸರ್ ಹೊರಗಡೆ ಬಂದ್ರಿ, ಬರ್ಬೇಕೆ ಹೊರ ಹೊರ ಒಳಗಡೆ ತುಂಬ ದುಶ್ಮನಿ ಟೈಪ್ ಇದ್ರಿ, ಅಂದರೆ ಒಂದಷ್ಟು ಇನ್ಸಿಡೆಂಟ್ಗಳು ಆ ಥರ ಮಾಡಿಸ್ತು.
ಹಾ,
ಹೊರಗಡೆ ಬಂದಾಗ ನಾರ್ಮಲ್, ಅದನ್ನು ಆಟ ಅಂತೇಳಿ ಅಲ್ಲಿಗೆ ಬಿಟ್ರಿ, ಇಲ್ಲಿ ಇದು ಮಾಡಿ ಹೇಗಿತ್ತು ನಿಮ್ಮ ಬಾಂಡಿಂಗ್?
ಇಲ್ಲ ತಿಂಡಿ ಸರ್, ಮಾನವ ನಮ್ಮ ನಾವೆಲ್ಲ ಮನುಷ್ಯರು ಸರ್.
ಎಸ್ ಸರ್,
ಒಳಗಡೆ ಎಂಟರ್ಟೈನ್ಮೆಂಟ್ ಇತ್ತು, ನಾವು ಅದನ್ನು ಬೆಳೆಸ್ಕೊಂಡೋದ್ರಲ್ಲಿ ತಮಗೇನೋ ಅದ್ರ ಅರ್ಥ ಇಲ್ಲ.
ಕ್ಯಾರಿ ಮಾಡೋದ್ರಲ್ಲ. ಹಾಂ,
ಆಮೇಲೆ ನನಗೆ ನನ್ನ ನನಗೊಂದು ವಿಚಾರ ಇದೆ, ನನ್ನ ಆಪೋನೆಂಟ್ ಆಗ್ಬೇಕಾದ್ರು ಕೂಡ ಒಂದು ಎಲಿಜಿಬಿಲಿಟಿ ಇರಬೇಕಾಗತ್ತೆ, ಫ್ರೆಂಡ್ ಆಗ್ಬೇಕಾದ್ರೆ ಒಂದು ಎಲಿಜಿಬಿಲಿಟಿ ಇದೆ, ಅಥವಾ ದುಶ್ಮನ್ ಆಗ್ಬೇಕಾದ್ರೆ ಒಂದು ಎಲಿಜಿಬಿಲಿಟಿ ಇದೆ.
ಎಸ್ ಎಸ್,
ನಾನು ಅಂತ ಹಂಗಿಂಗೆ ಎಲ್ಲಾರನ್ನೂ ದುಶ್ಮನು ಮಾಡ್ಕೊಂಡಿಲ್ಲ, ಒಂದು ದುಶ್ಮನ್ ಆಗ್ಬೇಕಾದ್ರೆ ಒಂದು ಆ ವೇ ಕ್ರೈಟೀರಿಯಾ ಬರುತ್ತೆ.
ಆ ವೇಟೇಜ್ ಇರಬೇಕು.
ಎಲ್ಲಾರನ್ನೂ ನಾವು ದುಶ್ಮನ್ ಮಾಡ್ಕೊಂಡ್ರೆ ಮೋಸ್ಟ್ಲಿ ನನ್ನ ಪರ್ಸನಾಲಿಟಿ ಡ್ಯಾಮೇಜ್ ಆಗುತ್ತೆ.
ಓಕೆ Okay,
I think I think it was just ಏನೋ ಒಂದು ಇಂಡಿವಿಜುವಲ್ ಅದೊಂದು ಬಂದು ಹೋಯ್ತು ರಂಜಿತ್. ಹೊರಗಡೆ ಬಂದ್ಮೇಲೆ ನಾನೇ ಸ್ವಲ್ಪ ಸಮಾಧಾನ ಮಾಡಿದೆ, ಯಾಕಂದರೆ ಟ್ರೋಲಿಂಗ್ ಸಿಕ್ಕಾಪಟ್ಟೆ ಕೆಟ್ಟದಾಗಿ ನಡೀತಾ ಇತ್ತು.
ಹ್ಞೂ,
ಸೊ ಅವನದು ಕೆರಿಯರ್ ಇದೆ, ಅವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಈ ಏಜಲ್ಲಿ ಗೊತ್ತಾಗಲ್ಲ.
ಎಸ್ ಎಸ್ ಎಸ್,
ಬಟ್ ನಾವು ಸ್ವಲ್ಪ ಅನುಭವ ಇರೋದ್ರಿಂದ ರಂಜಿತು ತಂದೆ ತಾಯಿಯನ್ನೆಲ್ಲ ನೋಡಿದೆ ಇಂಟರ್ವ್ಯೂನಲ್ಲಿ, ತುಂಬ ಒಳ್ಳೆಯವರು, ಅಕ್ಕ ಎಲ್ಲ ಇದ್ದಾರಂತೆ, ಯಾಕೆ ಸುಮ್ಮನೆ ಅವ್ನ ಕೆರಿಯರ್ಗೆ ಆಗೋದಂತೇಳಿ ನಾನೇ ನ್ಯೂಸ್ ಏಟೀನಲ್ಲಿ ಕರೆದು ನಾನೇ ಹಗ್ ಮಾಡಿ ಒಂದು ಮುತ್ತು ಒಂದು ಮುತ್ತನ್ನು ಕೊಟ್ವಿ.
ಹ್ಞೂ, ನೋಡಿದೆ ನೋಡಿದೆ ಸರ್.
ಅದು ಕೂಡ ಟ್ರೋಲಿಂಗ್ ಆಯಿತು, ಏನಪ್ಪ ಇವನು ಮುತ್ತಿಗೆದೆಲ್ಲ ಕೊಡ್ತಾನೆ ಅಂತ.
ಎಸ್,
ಈಗ ನಮ್ಮನೇಲಿ ನಮ್ಮ ಮಗನಿಗೂ ಮುತ್ತು ಕೊಡ್ತೀವಿ, ಮಗಳಿಗೆ ಕೊಡ್ತೀವಿ.
ಹ್ಞೂ,
ಸೊ ಮುತ್ತಿಗೆ ಬೇರೆ ಅರ್ಥ ನಾನು ಕಲ್ಪಿಸೋದು ನಾನು ಏನು ಮಾಡೋಕ್ಕಾಗ್ತದೆ.
ಎಸ್ ಎಸ್.
ಸೊ ಪ್ರೀತಿಯನ್ನು ಹಂಚ್ಕೊಂಡ್ವಿ. ಹಾಗಾಗಿ I think I think I done my job sir. ನನ್ನ ಕೆಲಸ ನಾನು ಮಾಡಿದ್ದೀನಿ ಅಂತ ಅನಿಸುತ್ತೆ.
ಸೊ ಈಗ ಒಂದಷ್ಟು ಜನ ಉಳ್ಕೊಂಡಿದ್ದಾರೆ, ನೀವು ನೋಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ನೀವು ಬರೋ ಟೈಮಲ್ಲಿ ಒಂದಷ್ಟು ವಿಚಾರ, ಮೋಸ್ಟ್ಲಿ ಚೈತ್ರ ಕುಂದಾಪುರ ಏನೋ ಭಾಷೆಯನ್ನು ಬಳಸಿದ್ರು ಅಂತೇಳಿ ನೀವು ಹೇಳಿದ್ರಿ.
ಹ್ಞೂ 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 ಹ್ಞೂ
ಬೇರೆ ಒಬ್ಬ ಹುಡುಗ ಅಥವಾ ಪುರುಷನಿಗೆ ಆದಾಗ ಅನ್ಯಾಯ ಅನ್ಯಾಯವನ್ನು ಎಲ್ಲ ಹೇಳ್ತಾರೆ.
ಹ್ಞೂ
ಒಬ್ಬ ಲೇಡೀಸ್ ಅಥವಾ ಒಬ್ಬ ಮಹಿಳೆ ಈ ರೀತಿ ಮಾಡಿದಾಗ ಅದನ್ನು ಯಾರು ಖಂಡಿಸಲ್ಲ ಅಂತೇಳಿ ಹೇಗೆ ತಗೊಂಡ್ರಿ ಅಂತ?
ಅದೇ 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 ಅಲ್ಲ, ಹೆಣ್ಮಕ್ಳೇ ಅಲ್ಲ ಹೆಣ್ಮಕ್ಳೆಲ್ಲ ಮಾಡಿದ್ರು, ಅದಕ್ಕೆ ನಾನು ಹೋಗಲ್ಲ ಅಂತ ನಾನು ಅಂತಂದೆ.
ಹಾಂ ಹಾಂ ಹಾಂ,
ಆ ದರ್ಶನ್ ಸ್ಟೈಲಲ್ಲಿ ಆ ದರ್ಶನ ಸ್ವಲ್ಪ ಮಿಸ್ ಮಾಡ್ಕೊಂತ ಇದ್ರು ಈ ಹುಡುಗರೆಲ್ಲ.
ಎಸ್ ಸರ್.
ಏನಾದ್ರು ದರ್ಶನ್ಗೆ ಏನಾದ್ರು ದರ್ಶನ್ ಏನಾದ್ರು ರಿಪ್ಲಿಕಾ ಮಾಡೋಕ್ಕಾಗತ್ತಾ ಅಂತೇಳಿ ಅವ್ನು ಸ್ವಲ್ಪ ಹೋಗಲೇ ಬರಲಿ ಅಂತಾನೆ ಆ ದರ್ಶನ್.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ಏ ಹೋಗಲೇ ಅಂತಂದೆ. ಬೇಸಿಕಲಿ ಅದು ದರ್ಶನ ರೆಪ್ಲಿಕಾ ಮಾಡೇ ಮಾಡಿದ್ದೆ ನಾನು ಅದನ್ನ.
ಹ್ಞೂ. ಈ ಒಂದು ಬಿಗ್ ಬಾಸಲ್ಲಿ ಸರ್, ಎಸ್, ನೀವು ಕೂಡ ಒಳಗಡೆ ಹೋಗಿ ಹೊರಗಡೆ ಬಂದಂಥವ್ರು. ಅಲ್ಲಿ ಈಗ ಅಫ್ಕೋರ್ಸ್ ನೀವು ನೋಡಿದ್ದೀರಿ ಒಂದಷ್ಟು ಫೇಕ್ ಮುಖಗಳು, ಈಗ ಇಲ್ಲ ಹೇಗಾದರೂ ಮಾಡಿ ಗೆಲ್ಲೇಬೇಕು ಅಥವಾ ಇರಲೇಬೇಕು, ದಿನ ದುಡಬೇಕು ಅಂತ ಯಾರಿದ್ದಾರೆ, ಇಲ್ಲ ನಿಜವಾದ ಆಟವನ್ನು ಯಾರು ಆಡ್ತಿದ್ದಾರೆ ಅಂತ ಅನ್ಸುತ್ತೆ?
ಸರ್, ನಿಜವಾದ ಆಟ ಪಾಸಿಬಲ್ ಈಗ ಹೋಗಿರೋ ರಂಜ ರಜಿತ್ ರಜತ್ ಗಿಜತ್ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಇರೋದ್ರಲ್ಲಿ ಹನುಮಂತನೂ ಪರವಾಗಿಲ್ಲ.
ಹ್ಞೂ,
ಆ ಮಂಗಳೂರು ಹುಡುಗ ಅವನೊಬ್ಬ ಆಡ್ತಾ ಇದ್ದಾನೆ, ಬಟ್ ಅಂತ ಇಂಪ್ಯಾಕ್ಟ್ ಇಲ್ಲ.
ಧನ್ ಧನ್ರಾಜ್, ಹ್ಞೂ,
ಧನರಾಜು ಆ ಹನುಮಂತು ಪರವಾಗಿಲ್ಲ ಸರ್, ಆಡ್ತಾ ಇದ್ದಾನೆ. ಈಗ ಹೋಗಿರೋ ರಜತ್ತು ಮತ್ತೆ I think Shobhana Shobhit ಶೋಭಾ ಶೆಟ್ಟಿ ಆಡ್ತಾ ಇದ್ದಾರೆ ಅಂತ ಅನ್ಸ್ ಅನ್ಸುತ್ತೆ.
ಹಾಂ, ಶೋಭಾ ಶೆಟ್ಟಿ, ಹ್ಞೂ ಹ್ಞೂ, ರಿಯಲಿಸ್ಟಿಕ್ ಆಗಿದ್ದಾರೆ ಅಂತ.
ಮನೆ ಹ್ಮ್ ಮನೆ ಮಂಜು ಕೌಂಟ್ರ್ ಕೊಟ್ಟ ಅಮ್ಮನ್ಗೆ, ಹುಡುಗಿಗೆ, ಶೋ ಶೋ I think shed ಶೆಟ್ರಿಗೆ ಏನು ಹಿಂಗೆ ಅನ್ಬಿಟ್ರೆ ಹಿಂಗೆ ಗದ್ದ ಕ್ಲೋಜರ್ ಕೊಟ್ಲು, ಅದೇ ಕತ್ ಅದೇ ಡಿಸೈನಲ್ಲಿ ಕೊಟ್ಲು.
ಹ್ಞೂ, ನೋಡಿದೆ ನೋಡಿ. ಹಾಂ ಹಾಂ ಹಾಂ,
ಮಂಜು ಸುಸ್ತಾಗ್ಬಿಟ್ಟ. ನಾನೊಂದು ಕ್ಲಿಪ್ಪಿಂಗ್ಸ್ ನೋಡಿದೆ, I think ಆ ಎನರ್ಜಿ ಇದೆ ಅವರಲ್ಲಿ. ಯಾಕಂದ್ರೆ ಈಗ ಹೋಗಿರೋದಲ್ಲ.
ಮತ್ತೇನೋ ಅಲ್ಲಾಡಿಸ್ತಿದ್ದಾರಂತೆ ನಾವು ಪದ ಯೂಸ್ ಮಾಡಿದ್ದಕ್ಕೆ ತುಂಬ ಕ್ಲಾಸ್ ತಗೊಂಡ್ರು.
ಆ ರೈಟ್ ರೈಟ್ ಸೊ ಹಂಗಾಗಿ I think they are having full energy ಮತ್ತೆ ಪ್ರಿಪೇರ್ ಆಗಿ ಹೋಗಿದ್ದಾರೆ. ಅಲ್ಲಿರುವ ಎಲ್ಲ
ಅಂದರೆ ಈಗ ಯಾರು ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಟ್ಟರು ಅವ್ರು ಕೆಪೇಬಲ್ ಇದ್ದಾರೆ ಅಂತ.
ಹ್ಮ್ ಕೆಪಬಲ್ ಇದ್ದಾರೆ. ಆಮೇಲೆ ಆ ಕಳ್ಳಾಟಗಳೆಲ್ಲ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಆ ಒಡೆ ಏನೇನು ಕಳ್ಳಾಟ ಅವ್ರು ಆಡ್ತಾರೆ ಎಲ್ಲ ಸ್ಟಡಿ ಮಾಡೋಗವ್ರೆ.
ಹ್ಞೂ ಓಕೆ
ಹಂಗಾಗಿ ಅವ್ರನ್ನ ಕೌಂಟರ್ ಮೆಕ್ಯಾನಿಸಮ್ ಮಾಡೋದು ತುಂಬ ಈಸಿ ಅವ್ರಿಗೆ.
ಹ್ಞೂ
ಬಟ್ ಆದರೂ they are they are putting hundred percent efforts. ಅದೇ ರಜತ್ ಸ್ವಲ್ಪ ಬಾಯಿನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೇದು. ಮೊನ್ನೆ ಅದನ್ನೇ ಹೇಳಿದ್ರು ಸುದೀಪ್ ಅವರು, ಆಯ್ತಪ್ಪ ಬೈಯಪ್ಪ, ಅದೇ ಬೈದಲ್ಲ ಅದೇ ಭಾಷೆನ ಬೈಯಿ ಅಂತಂದ್ರು. ಇಲ್ಲ sir sorry, next time next time ದಾರಿ ಡೋರ್ ಓಪನ್ ಇರ್ತದೆ ಅಂತ.
okay
ಅದು ಇಂಡೈರೆಕ್ಟಾಗಿ ಮೋಸ್ಟ್ಲಿ ಜಗದೀಶ್ ಸರ್ ಆಚೆ ಹೋಗ್ತೇ ಅಂತ ಹೇಳೋರೆ.
okay
ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ Rajat is absolutely fine. Physical ಆಗಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ, ಅವರೆಲ್ಲ ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ದಾರೆ. ಯಾಕಂದರೆ ಒಂದೂವರೆ ತಿಂಗಳಲ್ಲಿ ನನಗೆ ಹದಿನೈ ಹದಿನೈದು ದಿವಸಕ್ಕೆ ನನಗೆ ನರಕ ಆಗ್ಬಿಟ್ಟಿತ್ತು.
ಓಕೆ
ಒಂದೂವರೆ ತಿಂಗಳಿದ್ದಾರೆ ಅಂದರೆ ಒಂದೂವರೆ they cross fifty days. So ಹಂಗಾಗಿ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾರೆ ಎಲ್ಲರೂ. ನಾವು ಇವನ್ ತ್ರಿವಿಕ್ರಮ್ ನೋಡಿದ್ರೆ ಎಲ್ಲ ಹಿಂಗೆ ಇಳ್ದೋಗ್ಬಿಟ್ಟಿದೆ, ಭವ್ಯ ನೋಡಿದೆ ಎಲ್ಲ ಇಳ್ದೋಗ್ಬಿಟ್ಟಿದೆ.
ಓಕೆ
ಭವ್ಯ ಮುಖದಲ್ಲಿ ಕಳೆನೇ ಇಲ್ಲ ಪಾಪ, ಚೆನ್ನಾಗಿದೆ ಹೆಣ್ಮಗಳದು, ಯಾರ ಮುಖದಲ್ಲೂ ಇಲ್ಲ.
ಹ್ಞೂ ಹ್ಞೂ ಓಕೆ
ಇವು ಪಾಪ ನಮ್ಮ ಚೈತ್ರ ಕುಂದಾಪುರ ಅಂತೂ ಹೆಚ್ಚು ಕಮ್ಮಿ ಕನ್ಫ್ಯೂಸ್ ಮಾಡ್ಕೊಂತಾಳೆ ಆಚೆ ಕರ್ಕೊಂಡು ಕಳಿಸಿ ಕಳಿಸಿ ಅಂತ. ಅವ್ನು ತಗಡು ಸುರೇಶ ಅಂತೂ ಅವನು ರೆಡಿ ಆಗೋನು ಆಚೆ ಬರೋಕ್ಕೆ.
ಗೋಲ್ಡ್ ಸುರೇಶ
ಅಲ್ಲ ಅದೇ ನಿಮಗೆ ಗೋಲ್ಡು ನಮಗೆ ತಗಡೋದು
ಹಾಂ ತಗಡಾಕೊಂಡಿರೋದು ಅಂತೀರಾ?
ಎಲ್ಲ ಸರ್. ನಮ್ಮಂಥವ್ರನ್ನ ಷಡ್ಯಂತ್ರ ಮಾಡಿ ಆಚೆ ಕಳಿಸ್ತಾನೆ ಅಂತಂದ್ರೆ ಅವ್ನು ಗೋಲ್ಡ್ ಸುರೇಶ್ ಆಜ್ಞೆ ಇರ್ಬೇಕಾಗತ್ತೆ. ಗೋಲ್ಡ್ ಅಂದಮೇಲೆ ನಾನು ಬದುಕಬೇಕು, ಬೇರೆಯವ್ರನ್ನ ಬದುಕಿಸ್ಬೇಕು, ಒಬ್ಬ ಬೇರೆಯವ್ರನ್ನ ಬದುಕಿಸ್ಬೇಕು, ನಾನು ಮಾತ್ರ ಬದುಕಬೇಕು, ಬೇರೆಯವ್ರು ಹಾಳಾಗೋಗ್ಬೇಕು ಅಂತಂದ್ರೆ ಖಂಡಿತವಾಗಿ ಅವ್ನು ಗೋಲ್ಡ್ ಅಲ್ಲ ಸರ್, ಅವ್ನು ರೋಲ್ಡ್ ಗೋಲ್ಡು ಅಥವಾ ತಗಡು ಸರ್ ಅವನು.
ಹೆಸರಿಗೆ ತಕ್ಕನಂಗೆ ಇರಬೇಕು ಅಂತ. ಹ್ಞೂ ಹ್ಞೂ
ದರ್ಶನ್ ಭಾಷೆಯಲ್ಲಿ ಹೇಳೋದಾದ್ರೆ ತಗಡು ಸುರೇಶ ಸರ್ ಅದು.
ತಗಡು ಸುರೇಶ. ಬೇರೆ ಇವರು ಇನ್ಯಾ ಉಳಿದಂತೆ ಕಂಟೆಸ್ಟ್ಗಳ ಬಗ್ಗೆ?
I think Aishwarya is eligible. Aishwarya entire ಟೀಮಲ್ಲಿ ಐಶ್ ಐಶ್ವರ್ಯ ಪರವಾಗಿಲ್ಲ. ಅದರ್ವೈಸ್ ರಜತ್ತು ಮತ್ತು ಶೆಟ್ರು ಹೊಸಬರ ಹುಡುಗಿ ಹನುಮಂತ ಪರವಾಗಿಲ್ಲ ಸರ್, they will ಬಿಡು. ಅದೇ ತ್ರಿವಿಕ್ರಮು ತ್ರಿವಿಕ್ರಮು ಮಂಜು ಮನೇನ ನಾವು ನಮ್ಮ ಅಪ್ಪಂದು ಅನ್ನೋ ಮಟ್ಟಿಗೆ ಇಟ್ಕೊಂಬಿಟ್ಟವ್ರೆ.
ಹ್ಞೂ ಓಕೆ
ಅದು ಆ ಲೆವೆಲೆ. ಇವನು ಮಂಜು ಮಂಜುನ ಹಾಕ್ಕೊಡ್ತಾನೆ ತ್ರಿವಿಕ್ರಮು. ಆದ್ರೂ ಕೂಡ ಮಂಜು ಹೇಳ್ತಾನೆ, ಆ ಬಿಡೋದು ಬೇಡ ಮಗ ಚಿನ್ನ ಅಂತಾನೆ. ಚಿನ್ನ ಅಲ್ಲ ಗುರು, ಚಿನ್ನಕ್ಕೆ ಗುಣ ಹಾಕ್ತಾರ ದೇವ್ರು. ಅವ್ನು ಚಿನ್ನ ಅಂದಾಗ ಗುಣ ಹಾಕ್ತಾವನೆ ಅಂತ ಮಂಜ.
ಓಕೆ
ಅವನು ಅವನು ಆ ಕಡೆಯಿಂದ ಏನೇ ಇರ್ಬೋದು ಒಂದು ದಮ್ಮಲ್ಲಿ ಡೀಲ್ ಮಾಡ್ಕೊಂಬಿಡೋಣ ಅಂತ ಇವ್ನು ತ್ರಿವಿಕ್ರಮ್ ಅಂತಾನೆ. ಡೀಲ್ ಅಂತಂದ್ರೆ ಸಿಕ್ಕರೆ ಚಾನ್ಸ್ ಸಿಕ್ಕರೆ ನಿಂಗೆ ಗುಮ್ಮದೆ ಅಂತಾನೆ ಅವ್ನು ಹೇಳೋದು ತ್ರಿವಿಕ್ರಮ್.
ಎಸ್
ಬಟ್ ಆ ಡೈಲಾಗ್ಗಳು ಮಾತ್ರ ಚಿನ್ನ ಅದು ಇದು ಅಂತ ಬರ್ತದೆ, ದಮ್ಮು ಚಿನ್ನ.
ಓಕೆ
ಇವನು ತ್ರಿವಿಕ್ರಮ ಹೇಳ್ತಾನೆ ಒಂದು ದಮ್ಮಲ್ಲಿ ರೆಡಿ ಮಾಡ್ಕೊಂಬಿಡೋಣ ಅಂತ. ಅಂದ್ರೆ ಏನೇ ಗುಮ್ಮಿದ್ರು ಅಕಸ್ಮಾತ್ ಏನಾದರೂ ವರ್ಕೌಟ್ ಆಗಿಲ್ಲ ಅಂತಂದ್ರೆ ಒಂದು ದಮ್ಮಲ್ಲಿ ಕಾಂಪ್ರಮೈಸ್ ಅಂತ.
ಹ್ಞೂ ಎಸ್
ಇವನು ಮಂಜುನೂ ಅಷ್ಟೇ ಚಿನ್ನ ಚಿನ್ನ ಅಂತ ಇರ್ತಾನೆ. ಏನೇ ಹಾಕೊಟ್ರು ಕೂಡ ಲಾಸ್ಟಲ್ಲಿ ಚಿನ್ನ ಅಂತ ಒಬ್ರಿಗೊಬ್ರು I think ಚಾಕೋಳಿ ಇಟ್ಕೊಂಡು ವೆಯ್ಟ್ ಮಾಡ್ತಾವ್ರೆ ಸರ್.
ಹ್ಞೂ
ಚಾನ್ಸ್ ಸಿಕ್ಕರೆ ಹಾಕೊಂಬಿಡ್ತಾರೆ ಒಬ್ರಿಗೊಬ್ರು. ಅದೇ ಚಾನ್ಸ್ ಸಿಗ್ಬೇಕಷ್ಟೇ, ನಮ್ಮ ಥರ ಚಾನ್ಸ್ ಸಿಕ್ಕರೆ ಹಾಕಂತಾರೆ.
ಎಸ್ ಸರ್. ಇನ್ ಕೇಸ್ ಏನಾದರೂ, ಯಾಕಂದರೆ ನಿಮ್ಮನ್ನೆಲ್ಲೂ ಕೂಡ ಡೈರೆಕ್ಟಾಗಿ ಎಲಿಮಿನೇಟು ಅಥವಾ ಇನ್ನೊಂದು ಅಂತ ಏನೂ ಡೈರೆಕ್ಟಾಗಿ ಕಳಿಸ್ಲಿಲ್ಲ.
ಅದೇ ಅದೇ
ಸೊ ನಿಮಗೇನಾದರೂ ಮತ್ತೆ ಒಳ ಒಳಗಡೆ ಕರ್ಕೋಬೋದಂತ ಚಾನ್ಸಸ್ ಇದೆಯಾ ಅಂತ ಆ ರೀತಿ ಒಂದು ಟಾಕ್ ಇದೆ, ಮತ್ತೆ ಎಂಟ್ರಿ ಆಗ್ತಾರೆ, ಈ Bigg Boss T R P ಅಂತ ಕಂಪ್ಲೀಟ್ ಆಗಿ ಬಿದ್ದೋಗ್ಬಿಟ್ಟಿದೆ.
ಗೊತ್ತಿಲ್ಲ. ಹ್ಮ್
ಜಗ್ಗು ದಾದ ಇದ್ದಾಗ, ಜಗದೀಶ್ ಅವರು ಇದ್ದಾಗ ಯಾವ ರೀತಿಯಾಗಿ ಜನ ನೋಡ್ತಿದ್ರು, ಈಗ ಯಾರು ಕ್ರೇಜ್ ಇಲ್ಲ ಅಂತೇಳಿ.
ಆ ಕ್ರೇಜ್
ಸೊ ಆ ರೀತಿ ಏನಾದರೂ ಮತ್ತೆ ನಿಮಗೆ ಬುಲಾವ್ ಬಂದರೆ ಎಂಟ್ರಿ ಆಗ್ತೀರಾ ಅನ್ನುವಂಥದ್ದು?
ಖಂಡಿತ ಹಾ ಹೋಗ್ಬೇಕಾಗತ್ತೆ ಸರ್. ಯಾಕಂದ್ರೆ ಜನ ಈ ನಮ್ಗೆ ಸ್ಟಾರ್ಗಿರಿ ಕೊಟ್ಟಿರೋದು, ಜನ ಜನ ಇಷ್ಟಪಡ್ತಾರೆ. ನನಗೂ ಕೂಡ ಒಂದು ದಿನಕ್ಕೆ ಒಂದು ಐನೂರು ಸಾವಿರ ಮೆಸೇಜ್ ಬರ್ತವೆ, ಸರ್ ಹೋಗಿ ಹೋಗಿ ಅಂತ, ಆ ಬನ್ನಿ ಬನ್ನಿ, ನಾವೆಲ್ಲ ನಿಮ್ಮನ್ನ ಬೆಳೆಸಿದ್ದೀವಿ, ಹೊಗಳಿದ್ದೀವಿ, ಓಟ್ ಹಾಕಿದ್ದೀವಿ ಅಂತ ಹೇಳ್ತಾರೆ.
ನೋಡೋಕ್ಕಾಗ್ತಿಲ್ಲ ಬಿಗ್ ಬಾಸ್ ಅಂತ.
ಸೊ ಜನರ ಜನರ ಆದೇಶ ಮತ್ತೆ ಅಲ್ಲಿಂದ ಅವರು ಒಪ್ಕೊಳೋದಾದ್ರೆ ನಮ್ದೊಂದು ಅದೇ ಒಂದು ಸಣ್ಣ ಪುಟ್ಟ ಕಂಡೀಷನ್ಸ್ ಒಪ್ಕೊಂಡು ಹೋಗ್ತೀವಿ ಸರ್, ಏನಿಲ್ಲ. ಬಟ್ ಅದೇ ಇವಾಗ ಹೋಗಿರೋರು ಅದು ನ್ಯೂಟ್ರಲ್ ಆಗಿದ್ದಾರೆ, ಹಂಗಾಗಿ ಹೋದ್ರೆ I think ಒಳ್ಳೇದು ಅಂತ ಅನಿಸ್ತದೆ. ಯಾಕಂದ್ರೆ ನನಗೆ ಈಗ ಅವ್ರಿಬ್ರು ಇಲ್ಲ ಅಂದಿದ್ರು ಹೊಸಬರು, ಅವ್ರ ಎಂಟೈರ್ ಟೀಮ್ ಒಂದು, ಇವರಿಬ್ಬರೇ ಒಂದಾಗಿದ್ದಾರೆ. ಸೊ ಹೋಗ್ಲಿ ನಮಗೂ ಏನೋ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ಅವಾಗ ಅಂತ ಅನಿಸುತ್ತೆ ನನಗೆ.
ಓಕೆ, ನೀವು
ಹಾ ಒಂದ್ ಸೈಡ್ ಆಗಲ್ಲ.
ಒಂದು ಸೈಡ್ ಆಗಲ್ಲ ಅಂತ.
ಈಗ ಅಟ್ಲೀಸ್ಟ್ ಇವ್ರು ಶೋಭಿತಾ ಮತ್ತೆ ಇವನು ಇವ್ರು ಇದ್ರಲ್ಲ ರಜತ್, ಇವರಿಬ್ರು ಇವರಿಬ್ರು ಸಪ್ರೇಟ್ ಆಗಿದ್ರಲ್ಲ, ಹಂಗಾಗಿ ನಾವು ಹೋದ್ರೆ it will added strength ಅಂತ ಅನ್ಸುತ್ತೆ ನಮಗೆ.
ರಜತ್. ಮತ್ತೆ ಹಿಂದಿ ಬಿಗ್ ಬಾಸ್ನಿಂದ ಕೂಡ ಏನೋ ಬುಲಾವ್ ಬಂತು ಅನ್ನುವಂಥ ವಿಚಾರ ಕೇಳಿ.
ಇಲ್ಲ ಸರ್, ಡಿಸ್ಕಷನ್ ಆಯಿತು, ಅದೇ ಇದು ಆಯಿತು, ಆಡಿಷನ್ ಎಲ್ಲ ಆಯಿತು.
ಓಕೆ,
ಅದೇ for various reason it is on the hold. So ನಾವೇನು ಆ ಥರ ಹೋಗ್ಲೇಬೇಕು ಅಂತೇನಿಲ್ಲ, ಬಟ್ ಸಂತೋಷ ಆಯಿತು. ಅಲ್ಲಿಂದ ಕಾಲ್ ಬಂದು ಒಂದು ಆಡಿಷನ್ ಆಯಿತು. ಹೋಗ ಹೋಗೋದು ಬಿಡೋದು ಬೇರೆ ವಿಚಾರ, ಬಟ್ ಬಾಲಿವುಡ್ ಅವರು ಸಹ ಕನ್ನಡಿಗರನ್ನ ಬನ್ನಿ ಅಂತ ಕರೀತಾ ಇರೋದು ಒಂಥರ ನಮ್ಗೆ ಒಂಥರ ಸಂತೋಷ ಆಯಿತು. ನಾನು ಅದನ್ನು ಶೇರ್ ಮಾಡಿದೆ, ಸ್ಕ್ರೀನ್ ಶಾಟನ್ನು ಅವ್ರು ಕರೆದಿದ್ದು ಬುಲಾವ್ನ ನಾನು ಶೇರ್ ಮಾಡಿದ್ದೆ.
ಹೌದೌದು ನೋಡಿ.
I think it's wonderful. ನಂಗೆ ಅದು ತುಂಬ ಖುಷಿ ಆಯಿತು. ಇಲ್ಲ ಆಡಿದ್ಕಿಂತ ಅಲ್ಲಿಂದ ಬುಲಾವ್ ಬಂತಲ್ಲ, ಹೋಗೋದು ಬಿಡೋದು ಬೇರೆ ವಿಚಾರ. For various reasons things are on hold. Otherwise I think it was wonderful, wonderful experience.